ವಿಧಾನ ಪರಿಷತ್ನಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಲೆ ಅವಾಚ್ಯ ಪದವನ್ನು ಬಳಕೆ ಮಾಡುವುದರ ಮೂಲಕ ವಿಧಾನ ಪರಿಷತ್ ಸದಸ್ಯರಾದ ಸಿ.ಟಿ. ರವಿರವರು ರಾಜ್ಯದ ಮಹಿಳೆಯರಿಗೆ ಅವಮಾನ ಮಾಡಿದಂತಾಗಿದೆ ಎಂದು ಶಾಸಕ ಶರತ್ ಬಚ್ಚೇಗೌಡ ಸಿ.ಟಿ. ರವಿ ಅವರ ನಡೆಗೆ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಹೊಸಕೋಟೆ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸುವರ್ಣ ವಿಧಾನಸೌಧ ಎಂಬ ಪವಿತ್ರ ದೇವಾಲಯದಲ್ಲಿ ಈ ರೀತಿಯ ಅವಾಚ್ಯ ಶಬ್ದಗಳನ್ನು ಬಳಕೆ ಮಾಡಲು ಅವರಿಗೆ ಯಾರು ಹೇಳಿದರು? ಈ ರೀತಿ ಅವರು ಅವಾಚ್ಯ ಶಬ್ದ ಬಳಕೆ ಮಾಡಿ ಕೇವಲ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅಲ್ಲ, ರಾಜ್ಯದ 3.5 ಕೋಟಿ ಮಹಿಳೆಯರಿಗೆ ಅವರು ಅವಮಾನ ಮಾಡಿದ್ದಾರೆ. ಆದ್ದರಿಂದ ಅವರು ರಾಜ್ಯದ ಮಹಿಳೆಯರ ಕ್ಷಮೆ ಯಾಚಿಸಬೇಕು. ಪ್ರಮುಖವಾಗಿ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿರವರು ಬೇಟಿ ಬಚಾವೋ ಬೇಟಿ ಪಡಾವೋ ಹಾಗೂ ಭಾರತ್ ಮಾತಾ ಕಿ ಜೈ ಎಂಬ ಪದವನ್ನು ಬಳಕೆ ಮಾಡ್ತಾರೆ. ಆದರೆ ಅವರದ್ದೇ ಪಕ್ಷದಲ್ಲಿ ಈ ರೀತಿಯ ವ್ಯಕ್ತಿಗಳನ್ನು ಇಟ್ಟುಕೊಂಡು ಅವರು ಯಾವ ರೀತಿ ಮಹಿಳೆಯರನ್ನು ರಕ್ಷಣೆ ಮಾಡ್ತಾರೆ? ಅಷ್ಟೇ ಅಲ್ಲದೆ ದೇಶದಲ್ಲಿ ಮಹಿಳೆಯರಿಗೆ 33% ರಿಸರ್ವೇಷನ್ ಮಾಡಿದ್ದಾರೆ. ಇವರ ಈ ರೀತಿಯ ನಡೆಯಿಂದ ಯಾವ ಮಹಿಳೆಯರು ಬರುತ್ತಾರೆ ಎಂದು ಇದೇ ಸಂದರ್ಭದಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಇವತ್ತು ಆ ರೀತಿಯಾದಂಥ ಕೆಟ್ಟ ಪದಗಳ, ಅವಾಚ್ಯ ಪದಗಳ ಬಳಕೆನ ನಾವು ವಿಧಾನಸಭೆಯಲ್ಲಿ ಮಾಡ್ರಿ ಅಂತ ಯಾರಾದ್ರೂ ಹೇಳ್ಕೊಟ್ಟಿದ್ರಂತ ಸಿ.ಟಿ. ರವಿ ಅವರಿಗೆ? ಎಂತ ಪವಿತ್ರವಾದಂತ ಸ್ಥಳದಲ್ಲಿ ಯಾವ ರೀತಿಯಾದಂತ ಮಾತುಗಳನ್ನ ಇವ್ರು ಆಡ್ತಾ ಇದಾರೆ ಅಂತ ಏನಾದ್ರು ಗಮನ ಇದೆಯಾ? ಇವತ್ತು ಮೋದಿ ಅವರು ಒಂದ್ ಕಡೆ ಅವ್ರ ಸರ್ಕಾರದಲ್ಲಿ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಹೇಳಿ ಹೆಣ್ಮಕ್ಳಿಗೆ ನಾವು ಆದ್ಯತೆ ಕೊಡ್ತೀವಿ ಅಂತ ಹೇಳಿ ಅವರ ಪಕ್ಷದ ಒಬ್ಬ ಹಿರಿಯ ಮುಖಂಡರು, ಮಾಜಿ ಸಚಿವರು ಹೆಣ್ಮಕ್ಳ ಮೇಲೆ ಈ ರೀತಿಯಾದಂತಹ ಪದ ಬಳಕೆ ಮಾಡೋಂಥದ್ದು ಯಾವ ಮಟ್ಟಕ್ಕೆ ಸೂಕ್ತ ಅಂತ ಹೇಳಿ ಆತ್ಮಾವಲೋಕನ ಮಾಡ್ಕೋತಾರೆ. ಷಡ್ಯಂತ್ರ ಮಾಡೋದಕ್ಕೋಸ್ಕರ ನಾವ್ ಹೇಳ್ಕೊಟ್ಟಿದ್ವಂತ ಈ ಮಾತುಗಳನ್ನ ಆಡಿ ಅಂತ ಹೇಳಿ ಅವ್ರಿಗೆ. ಒಂದ್ ಕಡೆ ಭಾರತ್ ಮಾತಾ ಕಿ ಜೈ ಅನ್ನೋಂಥದ್ದು, ಇನ್ನೊಂದ್ ಕಡೆ ಈ ರೀತಿಯಾದಂತಹ ಪದ ಬಳಕೆಗಳು ವಿಧಾನಸೌಧದ ಒಳಗಡೆ ಮಾಡೋಂಥದ್ದು, ಇದು ಯಾವ ಮಟ್ಟಕ್ಕೆ ಸರಿ? ಇದು ಯಾರಿಗೂ ಕೂಡ ಶೋಭೆ ತರಂತದ್ದಲ್ಲ. ಯಾರಿಗೂ ಇವತ್ತು ಏನು ವಿಷಯ ಆಗಿದೆ, ಏನು ಘಟನೆ ಆಗಿದೆ, ಅದನ್ನ ವಿಷಯಾಂತರ ಮಾಡೋಕ್ಕೋಸ್ಕರ, ತಿರ್ಚಕ್ಕೋಸ್ಕರ ಇವತ್ತು ಷಡ್ಯಂತ್ರ, ಕುತಂತ್ರ, ಪಿತೂರಿಗಳಂತ ಹೇಳ್ತಾರೆ. ಆದ್ರೆ ಪ್ರಮುಖವಾಗಿ ಅವ್ರ ಉತ್ತರ ಕೊಡಬೇಕಾದಂಥದ್ದು, ಈ ಪದ ಬಳಕೆ ಮಾಡ್ಬೇಕಂತ ಯಾರು ನಿಮ್ಗೆ ಹೇಳಿದ್ರು? ಆ ರೀತಿಯಾದಂತ ಚರ್ಚೆಗಳನ್ನ ನೀವು ಪವಿತ್ರವಾದಂತ ವಿಧಾನಸೌಧದಲ್ಲಿ ಯಾಕೆ ತರ್ತೀರ? ಈ ಮಟ್ಟಕ್ಕೆ ನೀವು ರಾಜಕಾರಣ ಇಳಿಸತ್ತದ 33% ವುಮೆನ್ ರಿಸರ್ವೇಶನ್ ಮಾಡ್ತೀರ ಅಂತ ಬಿಲ್ ಪಾಸಿಂಗ್ ಮಾಡಿದ್ರ ಹೆಣ್ಮಕ್ಳನ್ನ ಕೂತು ನೀವು ಈ ರೀತಿಯಾಗಿ ನೀವು ಮಾತಾಡಿದಾಗ ಯಾರು ಅವ್ರ ಮನೆಗಳ ಹೆಣ್ಮಕ್ಳು ಇವತ್ತು ವಿಧಾನಸೌಧಕ್ಕೆ ಬರಕ್ ಬಯಸ್ತಾರೆ? ಇವತ್ತು ಯಾರೇ ಒಬ್ರು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಒಬ್ರಾದ್ರು. ಇವತ್ತು ಹೆಣ್ಮಕ್ಳಿಗೆ ಅವ್ರಿಗೆ ಮಕ್ಳಿಲ್ವಾ? ಅಣ್ಣ ತಮ್ಮಂದ್ರಿಲ್ವಾ? ಅತ್ತೆ ಮಾವನಿಲ್ಲ? ತಂದೆ ತಾಯಿಗಳಿಲ್ವಾ? ಈ ರೀತಿಯಾದಂತ ಪದಗಳನ್ನ ಕೇಳಿಸ್ಕೊಂಡು ಅವ್ರ ಕುಟುಂಬದವ್ರು ಇದ್ದಾಗ ಯಾವ ರೀತಿಯಾದ ಭಾವನೆಗಳಾಗ್ತದೆ ಅವ್ರಿಗೆ? ಅವ್ರಿಗೆ ಯಾವ ರೀತಿಯಾದಂತ ನೋವಾಗುತ್ತೆ? ಸಮಾಜದಲ್ಲಿ ಯಾವ ತರ ಅವ್ರು ತಲೆ ಎತ್ಕೊಂಡು ಓಡಾಡ್ಕೊಳಕ್ಕಾಗುತ್ತೆ? ಏನ್ರಿ ಈ ತರ ಮಾತುಗಳು? ಸಭ್ಯತೆ ಎಲ್ರಿ ಇದೆ? ಇವ್ರನ್ನ ತಗೊಂಡು ಇವಾಗ ತಿರ್ಚಕ್ಕೋಸ್ಕರ, ವಿಷಾಂತರ ಮಾಡೋಕ್ಕೋಸ್ಕರ ಷಡ್ಯಂತ್ರ ಪಿತೂರಿ ಅಂತ ಮಾತಾಡ್ತಾರೆ. ಮೊದಲು ನೀವು ಕ್ಷಮೆ ಯಾಚಿಸಿ, ಆಮೇಲೆ ಮುಂದಕ್ಕೆ ಏನ್ ಬೇಕಾದ್ರೂ ಮಾತಾಡ. ಮೊದಲನೇದಾಗಿ ಬರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಮುಂದೆ ಅಲ್ಲ, ಈ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ 3.5 ಕೋಟಿ ಹೆಣ್ಮಕ್ಳಿಗೆ ಅವರು ಇವತ್ತು ಕ್ಷಮೆ ಯಾಚಿಸಬೇಕು. ಇನ್ನೇನೇ ಚರ್ಚೆ ಆಗಲಿ, ಆ ಒಂದು ಕ್ಷಮೆ ಯಾಚನೆ ಆದ್ಮೇಲೆ ಚರ್ಚೆ.